ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇರುವಂತಹ ಡಿವೈಎಫ್ಐ, ಎಸ್ಎಫ್ಐ, ಜನವಾದಿ ಮಹಿಳಾ ಸಂಘಟನೆಯ ಎಲ್ಲ ಪ್ರೀತಿಯ ಸಂಗಾತಿಗಳೇ, ಮಂಗಳೂರಿನ ಮಹಾಜನ ಬಂಧುಗಳೇ, ದಿಗಂತ್ ಎನ್ನುವಂತಹ ಹದಿನೇಳು ವರ್ಷದ ವಿದ್ಯಾರ್ಥಿ ನಾಪತ್ತೆ ಆಗಿರ್ತಕ್ಕಂತಹ ಪ್ರಕರಣ ಇಡೀ ರಾಜ್ಯದ ಗಣ ಗಮನವನ್ನ ಸೆಳೆದಿರ್ತಕ್ಕಂಥದ್ದು. ದಿಗಂತನ ನಾಪತ್ತೆ ಪ್ರಕರಣವನ್ನ ಸಂಘ ಪರಿವಾರ, ಬಿಜೆಪಿ ಒಂದು ರಾಜಕೀಯ ರಾಜಕಾರಣವನ್ನ ಮಾಡ್ತಕ್ಕಂತ ಒಂದು ಸಂದರ್ಭ ಯಾವ ರೀತಿ ಈ ಜಿಲ್ಲೆಯಲ್ಲಿ ಹೊಸತಾದಂತ ಒಂದು ರಾಜಕೀಯ ಚರ್ಚೆಗೆ ಕಾರಣ ಆಗಿದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ದಿಗಂತ್ ಎಂಬ ಬಾಲಕ ನಾಪತ್ತೆ ಆದಂತಹ ಸಂದರ್ಭದಲ್ಲಿ ಆ ನಾಪತ್ತೆ ಪ್ರಕರಣದ ಬಳಿಕ ಪೊಲೀಸ್ ಇಲಾಖೆಯ ತನಿಖೆಯನ್ನ ಮತ್ತು ಜನರಲ್ಲಿರ್ತಕ್ಕಂಥ ಆತಂಕವನ್ನ ಎರಡನ್ನ ಕೂಡ ದಿಕ್ಕು ತಪ್ಪಿಸುವಂತ ಒಂದು ಪ್ರಯತ್ನವನ್ನ ಬಿಜೆಪಿ ಸಂಘ ಪರಿವಾರ ದಿಗಂತನ ನಾಪತ್ತೆ ಪ್ರಕರಣದಲ್ಲಿ ಮಾಡಿದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ದಿಗಂತನ ನಾಪತ್ತೆಯ ಸಂದರ್ಭದಲ್ಲಿ ಆ ಒಂದು ಕುಟುಂಬ ಯಾವ ರೀತಿಯಲ್ಲಿ ಆ ಕುಟುಂಬಕ್ಕೆ ನಿಂತು ಧೈರ್ಯ ನೀಡಬೇಕಾದಂತಹ ಜನಪ್ರತಿನಿಧಿಗಳು ಮತ್ತು ಸಮಾಜ ಯಾವ ರೀತಿಯಾಗಿ ಆ ಕುಟುಂಬದ ಜೊತೆಯಲ್ಲಿ ನಿಲ್ಬೇಕಿತ್ತು, ಅದರ ಬದಲಿಗೆ ಆ ಕುಟುಂಬವನ್ನ ಮತ್ತು ಇಡೀ ಸಮಾಜವನ್ನ ದಿಕ್ಕು ತಪ್ಪಿಸುವಂತಹ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘ ಪರಿವಾರ ಸಂಘಟನೆಗಳು ಮಾಡಿದೆ ಎನ್ನುವುದನ್ನ ಇವತ್ತು ಸ್ಪಷ್ಟವಾಗಿ ಕಾಣ್ತಾ ಇದೆ. ಫರಂಗಿಪೇಟೆಯಲ್ಲಿ ಪ್ರತಿಭಟನೆ ಮಾಡಿದಂತಹ ಬಿಜೆಪಿ ಸಂಘ ಪರಿವಾರದ ಸಂಘಟನೆಗಳು ಮತ್ತು ಅಲ್ಲಿ ಮಾತಾಡಿರ್ತಕ್ಕಂತಹ ಸಂಘ ಪರಿವಾರದ ಮುಖಂಡರು ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದಂತಹ ಶಾಸಕರುಗಳು ಆಡಿರ್ತಕ್ಕಂತಹ ಮಾತುಗಳು ಖಂಡಿತವಾಗಿ ಕೂಡ ಈ ದೇಶದ ಸಂವಿಧಾನಕ್ಕೆ ಒಂದು ಕಪ್ಪು ಚುಕ್ಕೆ ಆದಂತಹ ರೀತಿಯಲ್ಲಿ ಮಾತಾಡಿದ. ಫರಂಗಿಪೇಟೆಯ ಅಮ್ಮೆಮ್ಮಾರಿನ ಮತ್ತು ಆ ಪರಂಗಿಪೇಟೆಯ ಭಾಗದ ವಿವಿಧ ಪ್ರದೇಶಗಳ ಮುಸ್ಲಿಂ ಸಮುದಾಯವನ್ನ ಇಡೀ ಪ್ರಕರಣದಲ್ಲಿ ಎತ್ತಿ ಕಟ್ಟುವಂತ ಕೆಲಸವನ್ನ ಏನು ಸಂಘ ಪರಿವಾರ ಮತ್ತು ಬಿಜೆಪಿಯ ಶಾಸಕರು ಮಾಡಿ ಆ ಪರಂಗಿಪೇಟೆ ಅಮ್ಮೆಮ್ಮಾರ್ ಸುತ್ತಮುತ್ತಲ ಪ್ರದೇಶ ಅದು ಸಂಪೂರ್ಣವಾಗಿ ಕ್ರಿಮಿನಲ್ಗಳು ವಾಸ ಮಾಡತಕ್ಕಂತ ಪ್ರದೇಶ ಅಂತ ಹೇಳಿ, ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಗಾಂಜಾ ವ್ಯಸನಿಗಳು ಅಂತ ಹೇಳಿದೆ. ನಾವು ಈ ರೀತಿಯಾದಂತಹ ಅತ್ಯಂತ ಕೀಳು ಮಟ್ಟದ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂತ ಯಾರು ಹರೀಶ್ ಪೂಂಜಾ ಮತ್ತು ಭರತ್ ಶೆಟ್ಟಿ ಅವರಿಗೆ ನಿಜವಾಗಿಯೂ ಕೂಡ ನೀವು ಶಾಸಕ ಸ್ಥಾನಕ್ಕೆ ನಾಲಾಯಕ್ ಎನ್ನುವುದನ್ನ ಸಾಬೀತು ಮಾಡಿದ್ದೀರಿ. ನಿಮ್ಮ ಕ್ಷೇತ್ರದಲ್ಲಿ ಶಾಸಕ ಭರತ್ ಶೆಟ್ಟಿಯ ಕ್ಷೇತ್ರದಲ್ಲಿ, ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಕ್ಷೇತ್ರದಲ್ಲಿ, ನಿಮ್ಮ ಕ್ಷೇತ್ರದಲ್ಲಿ ಒಂದು ರೇಪ್ ಆದ್ರೆ, ನಿಮ್ಮ ಕ್ಷೇತ್ರದಲ್ಲಿ ಒಂದು ಅಕ್ರಮ ಚಟುವಟಿಕೆ ಆದ್ರೆ ನಿಮ್ಮ ಕ್ಷೇತ್ರವನ್ನ ರೇಪಿಸ್ಟ್ ಕ್ಷೇತ್ರ ಅಂತ ನೀವು ಒಪ್ಕೊಳ್ತೀರಾ ಅನ್ನುವಂಥದ್ದನ್ನ ಪ್ರಶ್ನೆಯನ್ನು ನಾವು ಕೇಳ್ತೀವಿ. ಶಾಸಕ ಭರತ್ ಶೆಟ್ಟಿ ಅವರೇ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಗಾಂಜಾ ವ್ಯಸನಿಗಳು ಪತ್ತೆ ಆದ್ರೆ ನಿಮ್ಮ ಕ್ಷೇತ್ರ, ನಿಮ್ಮ ಉತ್ತರ ಕ್ಷೇತ್ರ ಸಂಪೂರ್ಣವಾಗಿ ಗಾಂಜಾ ವ್ಯಸನಿಗಳ ಕ್ಷೇತ್ರ ಅಂತ ನೀವು ಒಪ್ಲಿಕ್ಕೆ ತಯಾರಿದ್ದೀರಾ? ಇವತ್ತು ಕ್ರಿಮಿನಲ್ ಚಟುವಟಿಕೆಗಳನ್ನ, ಯಾವ್ದಾದ್ರು ಅಪರಾಧವನ್ನ ಒಂದು ಧರ್ಮದ ಮೇಲೆ ಎತ್ತಿ ಕಟ್ಟಿ ಅದನ್ನ ರಾಜಕೀಯಗೊಳಿಸಿ ಇವತ್ತು ಸಮಾಜವನ್ನ ಹತ್ತಿರ ಮಾಡತಕ್ಕಂತ ಕೆಲಸವನ್ನ ಮಾಡಿ. ನಿಮ್ಮ ಲೆವೆಲು, ಬಿಜೆಪಿ ಶಾಸಕರ ಲೆವೆಲು ಕೇವಲ ಕೋಲಿ ಅಂಕದಷ್ಟಕ್ಕೆ ಮಾತ್ರ. ಕೋಲಿ ಅಂಕದಿಂದ ಆಚೆ ನಿಮ್ಮ ಲೆವೆಲ್ ಇಲ್ಲ, ನಿಮ್ಮ ಕ್ವಾಲಿಟಿ ಕೋಲಿ ಅಂಕಕ್ಕೆ ಸೀಮಿತ ಅನ್ನೋದನ್ನ ನೀವು ಮೊನ್ನೆ ತೋರಿಸಿದ್ರಿ. ಮೊನ್ನೆ ವಿಧಾನಸಭೆಯ ಕಲಾಪದ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರ ಪ್ರಶ್ನೆಗೆ ಉತ್ತರ ಕೊಡುವಂತಹ ಸಂದರ್ಭದಲ್ಲಿ ಹರೀಶ್ ಪೂಂಜಾ ನೀವೇನ್ ಹೇಳಿದಿರಿ? ಡೆಡ್ಲಿ ಸಿಟಿ ಆಗಿರ್ತಕ್ಕಂಥ ಮಂಗಳೂರನ್ನ ಬದಲಾವಣೆ ಮಾಡಲಿಕ್ಕೆ ಏನಾದ್ರೂ ಸಲಹೆ ಕೊಡಿ ಅಂತ ಕೇಳಿದಿರಿ. ನಾವು ಕೊಡುವಂತ ಸಲಹೆ, ಮಂಗಳೂರಿನ ಡೆಡ್ಲಿ ಸಿಟಿಯನ್ನ ತೆಗೆದುಹಾಕ್ಬೇಕಾಗಿದ್ರೆ ಮಂಗಳೂರು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ ಎಲ್ಲ ಬಿಜೆಪಿ ಪಕ್ಷವನ್ನ ಧೂಳಿಪಟ ಆದ್ರೆ ಮಂಗಳೂರು ನಗರ ಡೆಡ್ಲಿ ಸಿಟಿ ಅನ್ನುವಂತ ಹೆಸರು, ಆ ಕುಖ್ಯಾತಿಯನ್ನ ಕಳೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ಇವತ್ತು ಈ ರೀತಿಯ ತಮ್ಮ ಮಾತಿನ ಮೂಲಕ ಇವತ್ತು ಒಂದು ಸಮುದಾಯವನ್ನ ಹಿಂಸಿಸಿ, ಒಂದು ಸಮುದಾಯವನ್ನ ಎತ್ತಿಕಟ್ಟಿ, ಒಂದು ಸಮುದಾಯವನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ರಾಜಕಾರಣ ಮಾಡತಕ್ಕಂಥದ್ದನ್ನ ಖಂಡಿತವಾಗಿಯೂ ಈ ಜಿಲ್ಲೆಯ ಜನತೆ ನೋಡ್ತಾ ಇದ್ದಾರೆ. ಆರ್ ಎಸ್ ಎಸ್ ನ ಬಜರಂಗ ದಳದ ನಾಯಕರು ಯಾವ ರೀತಿಯಲ್ಲಿ ಮಾತಾಡ್ತಾರೆ. ಇನ್ನೊಂದು ಕಡೆಯಲ್ಲಿ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಹೋಗಿ ಚಕ್ರವರ್ತಿ ಸೂಲಿಬೆಲೆ ಅನ್ನುವಂಥವರನ್ನ ವಿಶ್ವ ಹಿಂದೂ ಪರಿಷತ್ನವರು ಏನು ಹೊರಗಜ್ಜನ ಆ ಒಂದು ಆದಿಸ್ಥಳದ ಸಂದರ್ಭದಲ್ಲಿ ಏನು ಮಾತಾಡ್ತೀರಿ? ಯಾವ ರೀತಿಯಲ್ಲಿ ಈ ಜಿಲ್ಲೆಯಲ್ಲಿ ಒಂದು ಕಡೆಯಲ್ಲಿ ನಾಪತ್ತೆ ಪ್ರಕರಣವನ್ನ ಒಂದು ಸಮುದಾಯದವರ ಮೇಲೆ ಕಟ್ಟಿದ್ರೆ, ಇನ್ನೊಂದು ಕಡೆಯಲ್ಲಿ ಇನ್ನೊಂದು ಸಮುದಾಯದ ಅನ್ಯ ಧರ್ಮೀಯ ಮುಸ್ಲಿಂ ಮಹಿಳೆಯರನ್ನ ಮದುವೆ ಆಗಬೇಕು ಅಂತ ಚಕ್ರವರ್ತಿ ಸೂಲಿಬೆಲೆ ಅನ್ನುವಂತವ ಇಲ್ಲಿ ಬಂದು ನಮ್ಮ ಜನಸಂಖ್ಯೆ ಕಡಿಮೆ ಆಗಿದೆ, ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗಿದೆ, ಮುಸ್ಲಿಮರನ್ನ ಹೆಣ್ಮಕ್ಳನ್ನ ಮದುವೆ ಆಗಿ ಎನ್ನುವಂತ ಒಂದು ಘೋಷಣೆಯನ್ನ ಕರೆಯನ್ನ ಕೊಡುವಂತ ಸಂದರ್ಭದಲ್ಲಿ ಈ ಎರಡು ಪ್ರಕರಣದಲ್ಲೂ ಕೂಡ ಪೊಲೀಸ್ ಇಲಾಖೆ ಮೌನವಾಗಿ ಕೂತಿದೆ. ದಿಗಂತನ ನಾಪತ್ತೆ ಪ್ರಕರಣವನ್ನ ನಿಭಾಯಿಸಿದಂತ ಪೊಲೀಸ್ ಇಲಾಖೆಯ ಬಗ್ಗೆ ನಮಗೆ ಖಂಡಿತವಾಗಿಯೂ ಅವರ ಕಾರ್ಯವೈಖರಿಯ ಬಗ್ಗೆ ನಮಗೆ ಮೆಚ್ಚುಗೆ ಇದೆ, ನಾವು ಶ್ಲಾಘನೆ ಮಾಡ್ತೀವಿ. ಅದೇ ರೀತಿಯಲ್ಲಿ ಇದೇ ಸಂದರ್ಭದಲ್ಲಿ ಆ ದಿಗಂತನ ಪ್ರಕರಣವನ್ನು ಇಟ್ಕೊಂಡು ಈ ಜಿಲ್ಲೆಯ ಜಿಲ್ಲೆಗೆ ಬೆಂಕಿ ಹಚ್ಚಲಿಕ್ಕೆ ಪ್ರಯತ್ನ ಪಟ್ಟಂತಹ ಶಾಸಕರ ಮೇಲೆ, ಬಿಜೆಪಿಯ ಶಾಸಕರು ಮತ್ತು ಸಂಘ ಪರಿವಾರ ಸಂಘಟನೆ ಮೇಲೆ ಯಾಕೆ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯ ಆಗುವುದಿಲ್ಲ ಎನ್ನುವಂತದನ್ನ ರಾಜ್ಯ ಸರ್ಕಾರ, ಈ ರಾಜ್ಯದ ಗೃಹ ಮಂತ್ರಿಗಳು ಈ ರಾಜ್ಯ ಜನತೆಗೆ ಉತ್ತರವನ್ನ ಕೊಡಬೇಕು. ಏನ್ ಹೇಳ್ತಾರೆ ಚಕ್ರವರ್ತಿ ಸೂಲಿಬೆಲೆ? ಮುಸ್ಲಿಮರ ಹೆಣ್ಮಕ್ಳನ್ನ ಮದುವೆ ಆಗ್ಬೇಕು. ಯಾವ ಲೆಕ್ಕಾಚಾರ ಇಟ್ಟು ಯಾವ ಸೀಮೆಯ ಪ್ರೊಫೆಸರ್ ಆಗಿದೆಯಂತ ಚಕ್ರವರ್ತಿ ಸೂಲಿಬೆಲೆ ನಮಗೆ ಅರ್ಥ ಆಗುದಿಲ್ಲ. ನನ್ನ ಹತ್ರ ಬಾ, ಅಂಕಿಅಂಶ ಕೊಡ್ತೇನೆ ಚಕ್ರವರ್ತಿ ಸೂಲಿಬೆಲೆ, ನಿಮಗೆ ಅಂಕಿಅಂಶ ಬೇಕಾದರೆ ನಾವು ಕೊಡ್ತೇವೆ. ಭಾರತ ದೇಶದಲ್ಲಿ ನೂರು ಜನ ಇದ್ರೆ ಒಂದು ಹುಡುಗ ಒಂದು ಹುಡುಗಿ ಅಂತ ಆದ್ರೆ, ಒಂದು ಹುಡುಗ ಹುಡುಗಿ ಅಂತ ಆದ್ರೆ ಭಾರತ ದೇಶದಲ್ಲಿ ಎಂಬತ್ತು ಪರ್ಸೆಂಟ್ ಹಿಂದೂಗಳನ್ನ ಇಟ್ಕೊಳ್ಳುವ, ಎಂಬತ್ತು ಜೋಡಿ ಆದ್ರೆ ನಲ್ವತ್ತು ಗಂಡ ಹೆಂಡತಿ ಆಗ್ತಾರೆ. ಮುಸ್ಲಿಮರ ಸಂಖ್ಯೆ ಇಪ್ಪತ್ತು ಇಟ್ಕೊಳ್ಳುವ, ಇಪ್ಪತ್ತು ಅಂದ್ರೆ ಹತ್ತು ಜೋಡಿ ಗಂಡ ಹೆಂಡತಿ ಆಗ್ತಾರೆ. ಒಂದು ಹೆಣ್ಣು ಮಗಳು ಒಂದು ವರ್ಷಕ್ಕೆ ಒಂದೇ ಒಂದೇ ಬಾರಿ ಗರ್ಭ ಧರಿಸುವಂತದ್ದು, ಒಂದು ವರ್ಷದಲ್ಲಿ ಒಂಬತ್ತು ತಿಂಗಳಿಗೆ ಒಮ್ಮೆ ಆಕೆ ಪ್ರಸವ ಮಾಡುವಂತದ್ದು, ಹೆರಿಗೆ ಆಗುವಂತದ್ದು ಲೆಕ್ಕಾಚಾರ ಮಾಡುವ. ನಾವು ಮುಸ್ಲಿಂ ಇದ್ದಾರೆ, ನಾನು ಮುಸ್ಲಿಂ ಇದ್ದೇನೆ. ಇವತ್ತು ಮುಸ್ಲಿಂ ಸಮುದಾಯದಲ್ಲಿ ಮೂರಕ್ಕಿಂತ ಹೆಚ್ಚು ಮಕ್ಕಳಿಲ್ಲ, ನಿಮ್ಮ ಹಿಂದೂ ಸಮುದಾಯದಲ್ಲಿ ಎರಡಕ್ಕಿಂತ ಹೆಚ್ಚು ಇಲ್ಲ. ಲೆಕ್ಕಾಚಾರ ಮಾಡುವ ನಲವತ್ತು ಒಂದು ವರ್ಷದಲ್ಲಿ ಐವತ್ತು ಜೋಡಿಗಳಲ್ಲಿ ಹಿಂದೂಗಳ ನಲವತ್ತು ಜೋಡಿ ಹೆರಿಗೆ ಆದ್ರೆ ನಲವತ್ತು ಮಕ್ಕಳಾಗ್ತದೆ. ಮುಸ್ಲಿಮರ ಹತ್ತು ಜೋಡಿ ಪ್ರಸವ ಆದ್ರೆ ಹತ್ತು ಮಕ್ಕಳಾಗ್ತದೆ. ಮೂರು ವರ್ಷ ಲೆಕ್ಕಾಚಾರ ಮಾಡುವ ಮುಸಲ್ಮಾನರಿಗೆ ಹತ್ತರಾಗಿ ಮೂರು ವರ್ಷದಲ್ಲಿ ಮೂವತ್ತು ಮಕ್ಕಳಾದ್ರೆ, ಹಿಂದೂಗಳ ನಲವತ್ತು ಜೋಡಿಯಲ್ಲಿ ಎರಡು ಮಕ್ಕಳಾದ್ರೆ ಎಂಬತ್ತು ಮಕ್ಕಳಾಗ್ತದೆ. ಐವತ್ತು ಮತ್ತು ಮೂವತ್ತಾದ್ರೆ ಹೇಗೆ ಸ್ವಾಮಿ ಮುಸ್ಲಿಮರ ಸಂಖ್ಯೆ ಹೆಚ್ಚಾಗುವುದು? ಈ ರೀತಿಯ ತಪ್ಪು ಅಂಕಿಅಂಶಗಳನ್ನು ಕೊಟ್ಟು ಜನರನ್ನ ತಪ್ಪು ದಾರಿಗೆಳಿತಕ್ಕಂತ ಈ ರೀತಿಯ ಚಕ್ರವರ್ತಿ ಸೂಲಿಬೆಲೆ ಅಂತವರ ಮೇಲೆ ಕ್ರಮವನ್ನ ಕೈಗೊಳ್ಳದಿದ್ರೆ, ಅವರ ಮಾತಿಗೆ ಕಡಿವಾಣ ಹಾಕದಿದ್ರೆ ಈ ಜಿಲ್ಲೆಯಲ್ಲಿ ಈ ರೀತಿಯ ಅಶಾಂತಿಯ ಸೃಷ್ಟಿ ಆಗ್ತದೆ. ಏನು ಹಿಂದೂ ಹೆಣ್ಣು ಮಕ್ಕಳಿಗೆ ಹಿಂದೂ ಹೆಣ್ಣು ಮಕ್ಕಳಿಗೆ ಇವತ್ತು ಅವರನ್ನು ಅವಮಾನ ಮಾಡ್ತಕ್ಕಂತ ಕೆಲಸ. ಹಿಂದೆ ಕಲ್ಲಡ್ಕ ಪ್ರಭಾಕರ ಭಟ್ ಹೇಳಿದ್ರು, ಮುಸ್ಲಿಂ ಹುಡುಗರು ಸೆಂಟುಗಳನ್ನ ಹಾಕಿ, ಘಮಘಮಿಸುವ ಸೆಂಟುಗಳನ್ನ ಹಾಕಿ, ಸುಗಂಧ ದ್ರವ್ಯವನ್ನು ಹಾಕಿ ಹೋಗ್ಕೊಂಡು ಹೋದ್ರೆ ಹಿಂದೂ ಹೆಣ್ಣು ಮಕ್ಕಳು ಮುಸಲ್ಮಾನ್ ಯುವಕರ ಹಿಂದೆ ಹೋಗ್ತಾರೆ ಅಂತ ಹೇಳಿ. ಇನ್ನೊಂದು ಕಡೆಯಲ್ಲಿ ಚಕ್ರವರ್ತಿ ಸೂಲಿಬೆಲೆ ಬಂದು ಹಿಂದೂ ಹೆಣ್ಣು ಹುಡುಗರು ಮುಸ್ಲಿಂ ಹೆಣ್ಣು ಮಕ್ಕಳನ್ನ ಮದುವೆ ಆಗ್ಬೇಕು ಅಂತ ಹೇಳಿ. ಇವತ್ತು ಆ ರೀತಿಯಾದಂತಹ ಒಂದು ದ್ವೇಷದ ಮಾತುಗಳನ್ನ ಹೇಳುವ ಮೂಲಕ ಇವತ್ತು ದ್ವೇಷದ ರಾಜಕಾರಣಕ್ಕೆ ಇವತ್ತು ಬೆಳತಕ್ಕಂತ ರೀತಿಯ ಮಾತುಗಳು ಖಂಡಿತವಾಗಿಯೂ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಮತ್ತಷ್ಟು ಅಧಪತನತ್ತ ಕೊಂಡೋಗ್ತದೆ ಎನ್ನುವಂತಹ ಈ ಸಂದರ್ಭದಲ್ಲಿ, ಇವತ್ತು ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಬಗ್ಗೆ ಇವತ್ತು ಈ ರೀತಿಯ ಬಿಜೆಪಿಯ ಶಾಸಕರ ಹೇಳಿಕೆಗಳು ಇವತ್ತು ಮುಸ್ಲಿಂ ಸಮುದಾಯವನ್ನ ಖಂಡಿತವಾಗಿ ಘಾಸಿಗೊಳ್ಳುತ್ತಾ ಇದೆ. ಮುಸ್ಲಿಂ ಸಮುದಾಯದ ಆ ತಾಳ್ಮೆ, ಸಹನೆ ಖಂಡಿತವಾಗಿ ಈ ಜಿಲ್ಲೆಯಲ್ಲಿ ಇವತ್ತು ಯಾವುದೇ ರೀತಿಯ ಕೋಮು ಸಂಘರ್ಷ ಆಗದೆ ರೀತಿಯಲ್ಲಿ ನಡೆದುಕೊಂಡಿದೆ. ಇವತ್ತು ಅಮ್ಮೆಮಾರ್ ಮತ್ತು ಪರಂಗಿಪೇಟೆಯ ಜನರ ಮೇಲೆ ಗೂಬೆ ಕೂರಿಸಿದಂತ ಆರೋಪ ಮಾಡಿದಂತ ಬಿಜೆಪಿಯ ಶಾಸಕರುಗಳು ಕ್ಷಮೆಯನ್ನು ಯಾಚಿಸಬೇಕು. ದಿಗಂತ್ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ ಏನು ದಿಗಂತನ ನಾಪತ್ತೆ ಪ್ರಕರಣಕ್ಕೆ ಕಾರಣಗಳು ಅಂತ ಹೇಳಿದೆ. ಬಿಜೆಪಿ ಯಾಕೆ ಇವತ್ತು ಮಾತಾಡ್ತಾ ಇಲ್ಲ? ಯಾಕೆ ಆ ಬಿಜೆಪಿ ಏನು ನೀವು ಆರೋಪಗಳನ್ನ ಮಾಡಿದ್ದೀರಿ, ಯಾರ್ಯಾರು ಕೊಲೆ ಮಾಡಿದಾರೋ, ಅಪಹರಣ ಮಾಡಿದಾರೋ, ಯಾವ್ಯಾವ ರೀತಿಯಲ್ಲಿ ನೀವು ಮಾತಾಡಿದ್ರಿ, ಆ ಮಾತಿಗೆ ಶಾಸಕರಾಗಿರ್ತಕ್ಕಂಥ ಭರತ್ ಶೆಟ್ಟಿ, ಹರೀಶ್ ಪೂಂಜಾ ನೀವು ಹೇಳಬೇಕು. ಖಂಡಿತವಾಗಿಯೂ ಇತಿಹಾಸದ ಪುಟಗಳಲ್ಲಿ ನೀವು ಖಳನಾಯಕರಾಗಿ ಉಳಿತೀರಿ. ನಿಮಗೆ ಚುನಾವಣೆಯಲ್ಲಿ ಮತಗಳು ಬಂದಿರಬಹುದು, ಆದ್ರೆ ಹೃದಯದಲ್ಲಿ, ಮತದಾರ ಹೃದಯದಲ್ಲಿ ನೀವು ಸ್ಥಾನವನ್ನ ಕಳ್ಕೊಂಡಿದ್ದೀರಿ. ನಿಮ್ಮ ಕೈಯಲ್ಲಿ ಗಲಾಟೆಗಳು, ಕೋಮು ಪ್ರಚೋದನೆಗಳನ್ನು ಮಾಡುವುದರ ಹೊರತು ನಿಮ್ಮಲ್ಲಿ ಯಾವುದೇ ರೀತಿಯಾದಂತಹ ಬಂಡವಾಳ ಇಲ್ಲ. ನೀವು ಪೋಲಿ ಅಂಕಕ್ಕೆ ಫಿಟ್ಟು ಅನ್ನುವಂಥದ್ದನ್ನ ಇವತ್ತು ತೋರ್ಪಡಿಸಿದ್ದೀರಿ. ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಮಾತಾಡುವುದಿಲ್ಲ. ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಬ್ಬರು ಶಾಸಕರು ಸ್ಪೀಕರ್ ಆಗಿದ್ದಾರೆ. ನಾವು ಬಡಿದು ನೋಡ್ಬೇಕಾಗ್ತದೆ. ಸ್ಪೀಕರ್ಗೆ ಈ ಮೈಕವನ್ನು ಬಡಿದಾಗ ಶಬ್ದ ಬರ್ತದೆ, ಆದ್ರೆ ಬೆಂಗಳೂರಿನಲ್ಲಿರ್ತಕ್ಕಂಥ ಸ್ಪೀಕರ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕರೆಂಟ್ ಪಾಸ್ ಆಗ್ತಾ ಇಲ್ಲ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಪರವಾಗಿರ್ಬೇಕಾದಂತ ಯು ಟಿ ಖಾದರ್ ಅವರು ಕೂಡ ಸ್ಪೀಕರ್ ಆಗಿ ಅಲ್ಲಿ ಪೋಲಿ ಅಂಕದ ಬಗ್ಗೆ ಮಾತಾಡ್ತಾರೆ. ದಕ್ಷಿಣ ಕನ್ನಡದಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿ ಬಿಜೆಪಿ ಶಾಸಕರ ಮಾತಿಗೆ ಪೂರಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಪೋಲಿ ಅಂಕ ಪ್ರಶ್ನೆ ಅಲ್ಲ ಸ್ವಾಮಿ. ದಕ್ಷಿಣ ಕನ್ನಡ ಜಿಲ್ಲೆಯ ಯುವಜನರಿಗೆ ಉದ್ಯೋಗವನ್ನ ಕೊಡಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲಿಕ್ಕೆ ನೀವು ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಿ. ದಕ್ಷಿಣ ಕನ್ನಡ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಬರಬೇಕು, ಇಂಜಿನಿಯರಿಂಗ್ ಕಾಲೇಜ್ ಬರಬೇಕು, ಇಲ್ಲಿನ ಇರ್ತಕ್ಕಂಥ ಕೈಗಾರಿಕೆಗಳಲ್ಲಿ ಇಲ್ಲಿನ ಯುವಜನರಿಗೆ ಉದ್ಯೋಗವನ್ನ ಕೊಡಬೇಕು, ಇಲ್ಲಿರ್ತಕ್ಕಂಥ ಅಭಿವೃದ್ಧಿಯನ್ನ ಯಾವ ರೀತಿಯಲ್ಲಿ ಮಾಡಬೇಕು ಅನ್ನುವಂತರ ಬಗ್ಗೆ ಚರ್ಚೆಯನ್ನ ಮಾಡಲಿಕ್ಕೆ ಅವಕಾಶಗಳು ಸಿಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಬಿಜೆಪಿಯ ಶಾಸಕರು ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಇಲ್ಲ. ಶಾಸಕ ಕಾಮತ್ ತನ್ನ ಮೇಲೆ ಆಗಿರ್ತಕ್ಕಂಥ ಕಿಡಿಗೇಡಿತನ ಮಾಡಿ ಒಂದು ದೇವಸ್ಥಾನದ ದೇವಸ್ಥಾನದ ಆ ಜಾತ್ರೆ ಸಂದರ್ಭದಲ್ಲಿ ಕಿಡಿಗೇಡಿತನ ಮಾಡಿ ಅಲ್ಲಿ ಯಾರೋ ಒಬ್ಬರ ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಚೋದನೆ ಮಾಡಿರ್ತಕ್ಕಂಥದ್ದು. ಬಿಜೆಪಿಯವರು ಬಹಳ ದೊಡ್ಡ ರಾದ್ಧಾಂತ ಮಾಡಿ ವಿಧಾನಸಭೆಯ ಅಧಿವೇಶನದಲ್ಲಿ ಮಾತಾಡ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ಕೊಂಡು ಜಿಲ್ಲೆಯಲ್ಲಿ ಈ ಜಿಲ್ಲೆಗೆ ಬೆಂಕಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದೆ. ಹಿಂದೆ ಕಾರ್ತಿಕ್ ಅನ್ನುವಂತ ಹುಡುಗ ನಾಪತ್ತೆ ಪ್ರಕರಣ ಆದಾಗ, ಕೊಲೆಯಾದಾಗ ಅದೇ ಸಂದರ್ಭದಲ್ಲಿ ಬಿಜೆಪಿಯ ಎಂಪಿ ಆಗಿದ್ದಂತ ನಳಿನ್ ಕುಮಾರ್ ಕಟೀಲ್ ಜಿಲ್ಲೆಗೆ ಬೆಂಕಿ ಹಚ್ತೀನಿ ಅನ್ನುವಂತ ರೀತಿಯಲ್ಲಿ ಮಾತಾಡಿ ಕೊನೆಗೆ ಕಾರ್ತಿಕನ ಸಹೋದರಿಯೇ ಆ ಕೊಲೆ ಮಾಡಿದ್ದನ್ನು ಗೊತ್ತಾದಾಗ ಬಾಲ ಮಡಚಿ ಹೋದಂತವರು ಮತ್ತೆ ಇವತ್ತು ದಿಗಂತನ ನಾಪತ್ತೆ ಪ್ರಕರಣದಲ್ಲಿ ಮತ್ತೆ ಪ್ರತ್ಯಕ್ಷ ಆಗ್ತಾ ಇದ್ದಾರೆ. ಇವತ್ತು ಈ ರೀತಿಯಾದಂತಹ ಕೋಮು ದ್ವೇಷವನ್ನ ಹುಟ್ಟತಕ್ಕಂತ ರಾಜಕಾರಣವನ್ನ ಸೋಲಿಸಿ ಈ ರೀತಿಯಾಗಿ ಒಂದು ನಿರ್ದಿಷ್ಟ ಸಮುದಾಯದ ನಿರ್ದಿಷ್ಟ ಪ್ರದೇಶದ ಜನರನ್ನ ಹಿಂಸೆ ಮಾಡ್ತಕ್ಕಂತ ರೀತಿಯಲ್ಲಿ, ಅವರ ಮೇಲೆ ದಾಳಿ ಆಗುವಂತ ರೀತಿಯಲ್ಲಿ ದ್ವೇಷ ಭಾಷಣವನ್ನ ಮಾಡುವಂತ ಶಾಸಕ ಹರೀಶ್ ಪೂಂಜಾ, ಅದೇ ರೀತಿಯಲ್ಲಿ ಶಾಸಕ ಭರತ್ ಶೆಟ್ಟಿ ಸೇರಿ ಬಜರಂಗ ದಳದ ಮುಖಂಡ ಭರತ್ ಕುಮ್ಡೇಲು ಆತನ ವಿರುದ್ಧ ಕೂಡ ಕಠಿಣವಾದ ಕ್ರಮಗಳಾಗಬೇಕು. ಈ ಜಿಲ್ಲೆಗೆ ಬಂದು ದೇಶ ಭಾಷಣ ಮಾಡುವಂತ ಚಕ್ರವರ್ತಿ ಸೂಲಿಬೆಲೆ ಮೇಲೆ ಕೂಡ ಪ್ರಕರಣ ದಾಖಲಾಗಬೇಕು. ಈ ರೀತಿಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ರೀತಿಯ ಪ್ರಚೋದನಕಾರಿ ಮಾತುಗಳು ಆಡ್ತಕ್ಕಂಥವರನ್ನ ದಕ್ಷಿಣ ಕನ್ನಡಗೆ ಜಿಲ್ಲೆಗೆ ಬಾರದಂತೆ ತಡೀತಕ್ಕಂಥ ಕೆಲಸ ಇಲ್ಲಿನ ಪೊಲೀಸ್ ಇಲಾಖೆಯಿಂದ ಆಗಬೇಕು. ಪೊಲೀಸ್ ಕಮಿಷನರ್ ಅವರ ಹತ್ರ ನಾವು ಚಕ್ರವರ್ತಿ ಸೂಲಿಬೆಲೆ ಮೇಲೆ ಯಾಕೆ ಪ್ರಕರಣ ದಾಖಲಾಗುವುದಿಲ್ಲ ಅಂತ ಕೇಳ್ತೀವಿ. ನಾವೊಂದು ಪ್ರತಿಭಟನೆ ಮಾಡಿದ್ರೆ ಅಥವಾ ನಾವೊಂದು ಪ್ರತಿಭಟನೆಯನ್ನು ನಡೆಸುವಂತಹ ಸಂದರ್ಭದಲ್ಲಿ ಅನುಮತಿಯಲ್ಲಿ ಆಗುವಂತಹ ವಿಚಾರಗಳನ್ನು ಇಟ್ಕೊಂಡು ನಮ್ಮ ಮೇಲೆ ಎಷ್ಟು ಎಫ್ಐಆರ್ ಗಳನ್ನ ದಾಖಲು ಮಾಡಿದ್ದೀರಿ. ಪೊಲೀಸ್ ಕಮಿಷನರ್ ಅವರ ಹತ್ರ ನಾವು ಕೇಳ್ತೇವೆ, ಸಂಘ ಪರಿವಾರದವರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ನಿಮ್ಮ ಬ್ಯಾಟ್ರಿಗಳು ಚಾರ್ಜ್ ಯಾಕೆ ಇರೋದಿಲ್ಲ, ನಿಮ್ಮ ಬ್ಯಾಟರಿಯನ್ನ ಯಾರ ಮೂಲಕ ಚಾರ್ಜ್ ಮಾಡಿಸಬೇಕನ್ನುವಂಥದ್ದು ಸರಿಯಾಗಿ ಗೊತ್ತಿದೆ. ಇವತ್ತು ಈ ರೀತಿಯಾದಂತಹ ಪೊಲೀಸ್ ಇಲಾಖೆಯ ಎರಡು ಬಗೆಯ ಧೋರಣೆಯನ್ನ ನಾವು ವಿರೋಧ ಮಾಡ್ತೀವಿ. ಕೂಡಲೇ ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ದ್ವೇಷ ಭಾಷಣ ಮಾಡಿರ್ತಕ್ಕಂಥವರ ವಿರುದ್ಧ ನೀವು ಕೂಡಲೇ ಪ್ರಕರಣವನ್ನ ದಾಖಲು ಮಾಡಬೇಕೆನ್ನುವಂತ ಒತ್ತಾಯವನ್ನ ಮಾಡ್ತಾ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಇಂಕುಲಾಬ್ ಜಿಂದಾಬಾದ್.
ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್, ಎಸ್ಎಫ್ಐ ಜಿಂದಾಬಾದ್, ಜೆಎಂಎಸ್ ಜಿಂದಾಬಾದ್. Hello Mister Bharat Shetty, hello Mister Bharat Shetty, hello Mister Harish Poonja, hello Mister Harish Poonja. ಜಿಲ್ಲೆಯ ಗಣ್ಯ ಶಾಸಕರಾಗಿ, ಜಿಲ್ಲೆಯ ಗಣ್ಯ ಶಾಸಕರಾಗಿ ಕೋಮು ಪ್ರಚೋದಕ ಭಾಷಣ ಮಾಡಿ, ಕೋಮು ಪ್ರಚೋದಕ ಭಾಷಣ ಮಾಡಿ.
ಧರ್ಮ ಧರ್ಮಗಳ ಎತ್ತಿ ಕಟ್ಟಿ, ಧರ್ಮ ಧರ್ಮಗಳ ಎತ್ತಿ ಕಟ್ಟಿ ಹಿಂಸಾಚಾರಕ್ಕೆ ಕರೆಯನ್ನು ಕೊಡಲು, ಹಿಂಸಾಚಾರಕ್ಕೆ ಕರೆಯನ್ನು ಕೊಡಲು ನಾಚಿಕೆ ಎಂಬುದು ಇಲ್ಲವೇ ನಿಮಗೆ? ನಾಚಿಕೆ ಎಂಬುದು ಇಲ್ಲವೇ ನಿಮಗೆ? ಕಾನೂನಿನ ಅರಿವು ಇಲ್ಲವೇ ನಿಮಗೆ? Same same B J P, same same B J P. ನೆಲದ ಕಾನೂನಿಗೆ ವಿರುದ್ಧವಾಗಿ, ನೆಲದ ಕಾನೂನಿಗೆ ವಿರುದ್ಧವಾಗಿ, ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ, ಸಂವಿಧಾನ ಆಶಯಕ್ಕೆ ವಿರುದ್ಧವಾಗಿ ಕೋಮು ಸೂಕ್ಷ್ಮ ಪ್ರದೇಶದಲ್ಲಿ, ಕೋಮು ಸೂಕ್ಷ್ಮ ಪ್ರದೇಶದಲ್ಲಿ ದ್ವೇಷ ಭಾಷಣ ಮಾಡುವ ಮೂಲಕ, ದ್ವೇಷ ಭಾಷಣ ಮಾಡುವ ಮೂಲಕ ಹಿಂಸಾಚಾರಕ್ಕೆ ಕರೆಯನ್ನು ಕೊಡುವ, ಹಿಂಸಾಚಾರಕ್ಕೆ ಕರೆಯನ್ನು ಕೊಡುವ ಉತ್ತರ ಶಾಸಕ ಭರತ್ ಶೆಟ್ಟಿ, ಬೆಳ್ತಂಗಡಿ ಶಾಸಕ ಪೂಂಜಾ. ಪ್ರಕರಣ ದಾಖಲು ಕಾನೂನಿಲ್ಲ, ಪ್ರಕರಣ ದಾಖಲು ಯಾಕಾಗಿಲ್ಲ? ಉತ್ತರ ಹೇಳಿ ಪೊಲೀಸ್ ಇಲಾಖೆ, ಉತ್ತರ ಹೇಳಿ ಗೃಹ ಮಂತ್ರಿಗಳೇ. ಇಂಕ್ವಿಲಾಬ್ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್, ಎಸ್ಎಫ್ಐ ಜಿಂದಾಬಾದ್, ಜೆಎಂಎಸ್ ಜಿಂದಾಬಾದ್. ರಾಜ್ಯದ ವಿಧಾನಸಭೆಯಲ್ಲಿ ಕೂತು, ರಾಜ್ಯದ ವಿಧಾನಸಭೆಯಲ್ಲಿ ಕೂತು ನೈಟ್ ಲೈಫ್ ಕುರಿತು ಬೆಂಬಲ ನೀಡಿ, ನೈಟ್ ಲೈಫ್ ಕುರಿತು ಬೆಂಬಲ ನೀಡಿ, ಹಗಲು ಕೋಮು ವೇಷವ ಬಳಿದು, ಹಗಲು ಕೋಮು ವೇಷವ ಬಳಿದು ಜಿಲ್ಲೆಯ ಪ್ರಗತಿಗೆ ಮಾರಕವಾಗುವ, ಜಿಲ್ಲೆಯ ಪ್ರಗತಿಗೆ ಮಾರಕವಾಗುವ ಬಿಜೆಪಿ ಪಕ್ಷದ ಶಾಸಕ ವರ್ಗಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಗಮನಿಸಿ ಸ್ಪೀಕರ್ ಖಾದರ್ ರವರೇ, ಗಮನಿಸಿ ಸ್ಪೀಕರ್ ಖಾದರ್ ರವರೇ, ನಿಮ್ಮ ಕ್ಷೇತ್ರದ ವ್ಯಾಪ್ತಿಯ ಒಳಗೆ, ನಿಮ್ಮ ಕ್ಷೇತ್ರದ ವ್ಯಾಪ್ತಿಯ ಒಳಗೆ ದಕ್ಷಿಣ ಕನ್ನಡ ಶಾಸಕರಿಬ್ಬರ ಗೂಂಡಾವರ್ತನೆ ಕಾಣದ ನಿಮಗೆ, ಗೂಂಡಾವರ್ತನೆ ಕಾಣದ ನಿಮಗೆ. Hello mister Siddaramaiah, hello mister Siddaramaiah, ದ್ವೇಷ ಭಾಷಣ ಮಾಡುವವರ ಮೇಲೆ ಕೇಸು ದಾಖಲಿಸುವ ನಿಮ್ಮಯ ಭರವಸೆ, ಕೇಸು ದಾಖಲಿಸುವ ನಿಮ್ಮಯ ಭರವಸೆ ಎಲ್ಲಿಗೆ ಹೋಯಿತು, ಎಲ್ಲಿಗೆ ಹೋಯಿತು, ಎಲ್ಲಿಗೆ ಹೋಯಿತು, ಎಲ್ಲಿಗೆ ಹೋಯಿತು? ಕನಿಷ್ಠ ಕಾಳಜಿ ಇದ್ದರೆ ನೀವು, ಕನಿಷ್ಠ ಕಾಳಜಿ ಇದ್ದರೆ ನೀವು ಕೂಡಲೇ ಕ್ರಮವನ್ನು ಕೈಗೊಳ್ಳಿ, ಶಾಸಕ ವಿರುದ್ಧ ಕ್ರಮ ಕೈಗೊಳ್ಳಿ, ಇಂಕ್ಲಾಬ್ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್, ಎಸ್ಎಫ್ಐ ಜಿಂದಾಬಾದ್.